ಪುತ್ತೂರು BJP ಯಲ್ಲಿ ಮತ್ತೊಮ್ಮೆ ಭಿನ್ನಮತದ ಬೆಂಕಿ ಹೊತ್ಕೊಂಡಿದೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬಂಡಾಯ ಎದ್ದು BJP ಗೆ ನೀರು ಕುಡಿಸಿದ್ದ ಅರುಣ್ ಕುಮಾರ್ ಪುತ್ತಿಲ ಮತ್ತೆ ಅಸಮಾಧಾನಗೊಂಡಿದ್ದಾರೆ. BJP ಯಿಂದ ಉಚ್ಚಾಟನೆಗೊಂಡು ಬಳಿಕ BJP ಗೆ ಮರಳಿದ್ದ ಪುತ್ತಿಲ ಮತ್ತೊಮ್ಮೆ BJP ವಿರುದ್ಧ ಮುನಿಸಿಕೊಂಡಿದ್ದಾರೆ. ಪುತ್ತೂರಿನಲ್ಲಿ ನಡೆದ ಅಟಲ್ ವಿರಾಸತ್ ಕಾರ್ಯಕ್ರಮ BJP ಮತ್ತು ಪುತ್ತಿಲ ಪರಿವಾರದ ನಡುವೆ ಮತ್ತೆ ಬಿರುಕು ಮೂಡಿರುವುದನ್ನು ಬಹಿರಂಗಪಡಿಸಿದೆ. BJP ಮತ್ತು ಪುತ್ತಿಲ ಪರಿವಾರದ ನಡುವೆ ಸೋಷಿಯಲ್ ಮೀಡಿಯಾಗಳಲ್ಲಿ ಮತ್ತೆ ಕಾದಾಟ ಆರಂಭ ಆಗಿದೆ. ಪುತ್ತೂರಿನಲ್ಲಿ ಪುತ್ತಿಲ ಪರಿವಾರ ಮತ್ತೆ ಸಕ್ರಿಯಗೊಳ್ತಾ ಇರೋದು BJP ಗೆ ತಲೆನೋವು ತರಿಸಿದೆ. ನವೆಂಬರ್ 19ರಂದು ಪುತ್ತೂರಿನಲ್ಲಿ ಅಟಲ್ ವಿರಾಸತ್ ಕಾರ್ಯಕ್ರಮ ನಡೆದಿತ್ತು. BJP ಯ ಜಿಲ್ಲಾ ಮಟ್ಟದ ಆ ಕಾರ್ಯಕ್ರಮದಲ್ಲಿ BJP ರಾಜ್ಯಾಧ್ಯಕ್ಷ ವಿಜಯೇಂದ್ರ, ಮಾಜಿ ಸಿಎಂ ಡಿವಿ ಸದಾನಂದಗೌಡ, ಸಂಸದ ಬ್ರಿಜೇಶ್ ಚೌಟ, ಮಾಜಿ ಸಂಸದ ನಳಿನ್ ಕುಮಾರ್ ಕಟೀಲ್, ಜಿಲ್ಲೆಯ ಬಹುತೇಕ ಶಾಸಕರು ಮತ್ತು ಜಿಲ್ಲಾ BJP ಯ ಪ್ರಮುಖ ನಾಯಕರು ಭಾಗಿಯಾಗಿದ್ದರು. ಆದರೆ ಆ ಕಾರ್ಯಕ್ರಮಕ್ಕೆ ಪುತ್ತೂರಿನ ಪ್ರಬಲ BJP ಮುಖಂಡ ಅರುಣ್ ಕುಮಾರ್ ಪುತ್ತಿಲ ಮತ್ತು ಪುತ್ತಿಲ ಪರಿವಾರದಲ್ಲಿ ಗುರುತಿಸಿಕೊಂಡಿರುವ ಪ್ರಮುಖ ನಾಯಕರು ಗೈರಾಗಿದ್ದರು. ಆಗಲೇ BJP ಮತ್ತು ಪುತ್ತಿಲ ನಡುವೆ ಎಲ್ಲವೂ ಸರಿಯಿಲ್ಲ ಅನ್ನೋದು ಮನದಟ್ಟಾಗಿತ್ತು. ಆ ಬಳಿಕದ BJP ನಾಯಕರ ಹೇಳಿಕೆಗಳು ಮತ್ತು ಸೋಷಿಯಲ್ ಮೀಡಿಯಾಗಳ ಚರ್ಚೆಗಳನ್ನು ಗಮನಿಸ್ತಾ ಇದ್ರೆ BJP ಮತ್ತು ಪುತ್ತಿಲ ಪರಿವಾರದ ನಡುವೆ ಬಿರುಕು ಮೂಡಿರೋದು ಸ್ಪಷ್ಟವಾಗಿ ಗೋಚರವಾಗ್ತಾ ಇದೆ. ಕಳೆದ ವಿಧಾನಸಭಾ ಚುನಾವಣೆಯ ವೇಳೆ BJP ಟಿಕೆಟ್ ಸಿಗದಿದ್ದಕ್ಕೆ ಅರುಣ್ ಕುಮಾರ್ ಪುತ್ತಿಲ ಬಂಡಾಯ ಎದ್ದಿದ್ರು. ಆಗಲೇ ಪುತ್ತಿಲ ಪರಿವಾರ ಹುಟ್ಟುಕೊಂಡು ಪುತ್ತೂರು BJP ಎರಡು ಹೋಳಾಗಿತ್ತು. ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದ ಪುತ್ತಿಲಗೆ ವ್ಯಾಪಕ ಬೆಂಬಲ ವ್ಯಕ್ತವಾಗಿತ್ತು. ಚುನಾವಣೆಯಲ್ಲಿ ಪುತ್ತಿಲ ಅಲ್ಪಮತದ ಅಂತರದಿಂದ ಸೋತ್ರೆ BJP ಮೂರನೇ ಸ್ಥಾನಕ್ಕೆ ಜಾರಿತ್ತು. ಅಸೆಂಬ್ಲಿ ಚುನಾವಣೆಯಲ್ಲಿ ಹೊಡೆತ ತಿಂದಿದ್ರಿಂದ ಎಚ್ಚೆತ್ತುಕೊಂಡಿದ್ದ BJP 2024ರ ಲೋಕಸಭಾ ಚುನಾವಣೆಗೆ ಮುಂಚಿತವಾಗಿ ಪುತ್ತಿಲ ಅವರನ್ನ ಪಕ್ಷಕ್ಕೆ ಮರಳಿ ಕರೆತಂದಿತ್ತು. ಪುತ್ತಿಲ ಜೊತೆ ಅವರ ಪುತ್ತಿಲ ಪರಿವಾರದ ಪ್ರಮುಖರು BJP ಗೆ ಮರಳಿದ್ರು. ಆಗ ಪುತ್ತಿಲ ಪರಿವಾರ BJP ಜೊತೆ ವಿಲೀನಗೊಂಡಿತ್ತು. ಆದರೆ ಆ ವಿಲೀನ ಕೇವಲ ರಾಜಕೀಯಕ್ಕಷ್ಟೇ ಸೀಮಿತ ಆಗಿತ್ತು. ಪುತ್ತಿಲ ಪರಿವಾರ ಸಂಘಟನೆಯ ಕಾರ್ಯಚಟುವಟಿಕೆಗಳು ಆ ಬಳಿಕವೂ ನಿರಂತರವಾಗಿ ನಡೆದುಕೊಂಡು ಬಂದಿದೆ. ಹೀಗೆ ಪುತ್ತಿಲ ಪರಿವಾರ ಪ್ರತ್ಯೇಕವಾಗಿ ಕಾರ್ಯಾಚರಿಸ್ತಾ ಇರೋದು BJP ಗೆ ಅಸಮಾಧಾನ ತಂದಿದೆ ಅಂತ ಹೇಳಲಾಗ್ತಾ ಇದೆ. ಆ ಕಾರಣಕ್ಕೆ BJP ಮತ್ತು ಪುತ್ತಿಲ ನಡುವೆ ಮನಸ್ತಾಪ ಉಂಟಾಗಿದೆ ಅಂತ ತಿಳಿದು ಬಂದಿದೆ. ಪುತ್ತಿಲ ಅವರನ್ನ ದೂರ ಇಡೋಕೆ BJP ಮುಂದಾಗಿದ್ದು, ಪುತ್ತಿಲ ಕೂಡ BJP ಯಿಂದ ಅಂತರ ಕಾಯ್ದುಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಕಳೆದ ಕೆಲ ಸಮಯದಿಂದ ಅರುಣ್ ಕುಮಾರ್ ಪುತ್ತಿಲ ಪಕ್ಷದ ಕಾರ್ಯಗಳಲ್ಲಿ ತಮ್ಮನ್ನ ತೊಡಗಿಸಿಕೊಂಡಿಲ್ಲ. ಪಕ್ಷದ ಕಾರ್ಯಕ್ರಮಗಳಲ್ಲಿ ಅವರು ಭಾಗವಹಿಸುವುದು ಕಡಿಮೆಯಾಗಿದೆ. ಹಾಗೆ ಪುತ್ತಿಲ ಪರಿವಾರದ ನಾಯಕರು BJP ಯಿಂದ ದೂರ ಉಳಿದಿರುವುದು ಬೆಳಕಿಗೆ ಬಂದಿದೆ. ಆಗಲೇ BJP ಮತ್ತು ಪುತ್ತಿಲ ನಡುವೆ ಬಿರುಕು ಮೂಡಿರೋ ಬಗ್ಗೆ ಗುಸುಗುಸು ಸುದ್ದಿ ಕೇಳಿ ಬರ್ತಾ ಇತ್ತು.
ಅಟಲ್ ವಿರಾಸತ್ ಕಾರ್ಯಕ್ರಮ ಮತ್ತು ಬಳಿಕ ನಡೀತಾ ಇರುವ ಬೆಳವಣಿಗೆಗಳು BJP ಮತ್ತು ಪುತ್ತಿಲ ನಡುವೆ ಬಿರುಕು ಮೂಡಿರುವುದನ್ನು ಸಾರ್ವಜನಿಕವಾಗಿ ಬಹಿರಂಗಪಡಿಸಿದೆ. ಅಟಲ್ ವಿರಾಸತ್ ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನವೇ ಕೊಟ್ಟಿಲ್ಲ ಅಂತ ಪುತ್ತಿಲ ಬೇಸರ ವ್ಯಕ್ತಪಡಿಸಿದ್ದಾರೆ. ಮನೆ ಮನೆಗೆ ಆಹ್ವಾನ ಕೊಟ್ಟವರು ನನ್ನನ್ನು ಆಹ್ವಾನಿಸಿಲ್ಲ, ಆಹ್ವಾನ ಇಲ್ಲದಕ್ಕೆ ನಾನು ಹೋಗಿಲ್ಲ ಅಂದಿದ್ದಾರೆ. ವಿಜೇಂದ್ರ ಮತ್ತು ಸುನಿಲ್ ಕುಮಾರ್ ನೀಡಿದ್ದ ಭರವಸೆಗೆ ಮಣಿದು ನಾವು ಸುಮ್ಮನಿದ್ದೆವು ಅಂತ ಅವರು ಹೇಳಿದ್ದಾರೆ. ಅವರ ಮಾತಿನ ಧಾಟಿ ನೋಡಿದ್ರೆ ಈವರೆಗೆ ನಾವು ಸುಮ್ಮನಿದ್ದೆವು, ಇನ್ಮುಂದೆ ಸುಮ್ಮನಿರಲ್ಲ ಎಂಬಂತಿದೆ. ಅದಕ್ಕೆ ತಕ್ಕಂತೆ ಪುತ್ತಿಲ ಪರಿವಾರದಲ್ಲಿ ಬೆಳವಣಿಗೆಗಳು ಗರಿಗೆದರಿವೆ. ಮೂಲಗಳಿಂದ ತಿಳಿದು ಬಂದಿರುವ ಮಾಹಿತಿ ಪ್ರಕಾರ ಪುತ್ತಿಲ ಪರಿವಾರ BJP ವಿರುದ್ಧ ತುಂಬಾ ಅಸಮಾಧಾನದಲ್ಲಿದ್ದು ಶೀಘ್ರದಲ್ಲೇ ತಮ್ಮ ಮುಂದಿನ ತೀರ್ಮಾನ ತೆಗೆದುಕೊಳ್ಳುವ ಸಾಧ್ಯತೆ ಇದೆ ಎನ್ನಲಾಗ್ತಾ ಇದೆ. ಪುತ್ತಿಲ ಪರಿವಾರದ ಶ್ರೀನಿವಾಸ ಕಲ್ಯಾಣೋತ್ಸವ ಕಾರ್ಯಕ್ರಮ ಇದೇ ನವೆಂಬರ್ 29 ಮತ್ತು 30ರಂದು ನಡೆಯಲಿದ್ದು, ಆ ಬಳಿಕ ಪುತ್ತಿಲ ಪರಿವಾರದ ಮುಂದಿನ ನಡೆ ಏನು ಎಂಬುದು ಸ್ಪಷ್ಟವಾಗಲಿದೆ ಅಂತ ಹೇಳಲಾಗ್ತಾ ಇದೆ. ಇದರ ನಡುವೆ ಸೋಷಿಯಲ್ ಮೀಡಿಯಾಗಳಲ್ಲಿ ಪುತ್ತಿಲ ಪರಿವಾರದವರು ಎದ್ದು ಕೂತಿದ್ದಾರೆ. 23ರಲ್ಲಿ ಪುತ್ತೂರಿಗೆ ಪುತ್ತಿಲ, 28ರಲ್ಲಿ ವಿಧಾನಸಭೆಗೆ ಪುತ್ತಿಲ ಎಂಬ ಕ್ಯಾಂಪೇನ್ ಶುರುವಾಗಿದೆ. ಇದು BJP ಗೆ ಮತ್ತಷ್ಟು ತಲೆನೋವು ತಂದಿಟ್ಟಿದೆ.